ಅವರೊಬ್ಬ ಶಾಸಕರಾಗಿ ಬೆಳಗಿನ ಜಾವ 3:30ಗೆದ್ದು ಬೆಂಗಳೂರಿಂದ ಬಂದು 6 ಗಂಟೆಗೆ ಹೇಳಿರುವಂಥ ಸ್ಥಳದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಮನೆ ಮನೆ ಭೇಟಿ ಕೊಡ್ತಾರೆ. ಕರ್ನಾಟಕದ ರಾಜಕಾರಣದಲ್ಲಿ ಇದು ಹೊಸ ಅಧ್ಯಾಯ. ನಾವು ಫಂಕ್ಷನ್ಗಳಿಗೆ ಬರ್ತಾ ಇರುವಂಥ ರಾಜಕಾರಣಿಗಳನ್ನ ನೋಡಿದ್ವಿ, ಬಂದು ಸ್ಪೀಚ್ ಮಾಡಿ ಹೊರಟೋಗ್ತಾ ಇರುವಂಥ ರಾಜಕಾರಣಿಗಳನ್ನ ನೋಡಿದ್ವಿ. ಆದರೆ ಈಗ ಕೆಲಸ ಕೂಡ ಮಾಡ್ತಾ ಇರುವಂಥ ರಾಜಕಾರಣಿನ ಇದೇ ಕಣ್ಣಾರೆ ನಾವು ನೋಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅವರಿಗೆ ಟಿಕೆಟ್ ಬಂದಿತ್ತು, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಕ್ಯಾಬಿನೆಟ್ನಲ್ಲಿರುವ ಎಲ್ಲ ಸಚಿವರು ಹಾಗೂ ಎಲ್ಲರಿಗೂ ಪ್ರದೀಪ್ ಈಶ್ವರ್ ಅವರ ಕಡೆಯಿಂದ, ಚಿಕ್ಕಬಳ್ಳಾಪುರದ ಕಡೆಯಿಂದ ಒಳ್ಳೆಯ ಹೆಸರೇ ಹೋಗ್ತಿದೆ. ನೀವು ಅವರ ವಿದ್ಯಾಕ್ಷೇತ್ರದಲ್ಲಿ ಅವ್ರು ತಗೊಳ್ತಾ ಇರುವಂಥ ಸ್ಟೆಪ್ಸ್ನ ನಾವು ನೋಡಿದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಬಹಳ ಫ್ಯೂಚರ್ ವಿಷನ್ ಇದೆ ಅವರಿಗೆ. ಯಾಕೆ ಅಂತಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಅತಿ ಹೆಚ್ಚು ಹೆಸರು ಸಾಧನೆ ಮಾಡಿರುವಂತಹ ಪ್ರದೀಪ್ ಈಶ್ವರ್ ಅವರ ಮುಂದಿನ ನಡೆಗಳೇನಿದೆ ಅಚ್ಚುಮೆಚ್ಚಿಗೆ ಪಾತ್ರವಾಗುತ್ತೆ. ಫ್ಯೂಚರ್ ವಿಷನ್ನಲ್ಲಿ ಚಿಕ್ಕಬಳ್ಳಾಪುರನ ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಹೊರಡ್ತಿದ್ದಾರೆ. ನೋಡಿ, ಅವರ ಆಂಬುಲೆನ್ಸ್ ಕಾರ್ಯನೇ ತಗೊಳ್ಳಿ. ಅಮ್ಮ ಆಂಬುಲೆನ್ಸ್ ಅನ್ನೋದೇ ಹೊಸ ಕಲ್ಪನೆ. ಆ ಆಂಬುಲೆನ್ಸ್ಗೆ ಸರಿಯಾದ ತಂಡನ ಇಟ್ಟು ಇದುವರೆಗೂ ಬಹಳಷ್ಟು ಬಡ ರೋಗಿಗಳನ್ನು ರಕ್ಷಿಸಿರುವಂತಹ, ಪ್ರಾಣಗಳನ್ನು ರಕ್ಷಿಸಿರುವಂತಹ ಹೆಮ್ಮೆ ನಮ್ಮ ಜನಪ್ರಿಯ ಅಚ್ಚುಮೆಚ್ಚಿನ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರ ಮುಡಿಗೆ ಸೇರುತ್ತೆ. ನೀವು ಹಾಗೆ ಬಡ ಮಕ್ಕಳಿಗೆ ನೋಡಿ, ಚಿಕ್ಕ ಮಕ್ಕಳಿಗೆ ಎಲ್ಲಾದ್ರೂ ನಾವು ಕೇಳಿದ್ವಾ? ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ. ಸ್ಕೂಲ್ ಮಕ್ಕಳಿಗೆ ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ. ಕಾಲೇಜ್ನಲ್ಲಿ ಓದ್ತಾ ಇರೋರಿಗೆ ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ. ಸರ್ಕಾರಿ ಮಕ್ಕಳು, ಅವ್ರ ಬುಕ್ಗೆ ದುಡ್ಡಿರಲ್ಲ, ಪೆನ್ಗಳಿಗೆ ದುಡ್ಡಿರಲ್ಲ, ಅವ್ರ ಹತ್ರ ಏನೂ ಇರಲ್ಲ, ಅಂಥವ್ರಿಗೆಲ್ಲನೂ ಸ್ಕಾಲರ್ಶಿಪ್ನ ಕೊಟ್ಟು ಅವ್ರ ಮನೇಲಿ ಬೆಳಕಾಗಿ ನಿಂತಿದ್ದಾರೆ. ಸರ್ಕಾರಿ ಶಾಲೆಯ ಚಿಕ್ಕ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ಬಟ್ಟೆನ ಕೊಡಿಸಿದ್ದಾರೆ, ಕಲರ್ ಬಟ್ಟೆಗಳನ್ನ. ಇವೆಲ್ಲ ಎಲ್ಲರೂ ಯುನಾನಿಮಸ್ ಆಗಿ ಎಲ್ಲರೂ ಮೆಚ್ಚಲೇಬೇಕಾದಂತಹ ವಿಷಯ. ನೋಡಿ, ಅವರು ಆರೋಗ್ಯ ಕ್ಷೇತ್ರಕ್ಕೂ.